ಹಲೋ ಹೇಳಣ್ಣ.
ಹಲೋ ಪೂಜಾ, ಹಾಂ ನಾವು ಮನೆ ಬಿಟ್ಟೆ ನೋಡಿ ಈಗ, ಸಿದ್ಧಾರ್ಥ ಬಾವುಗಳ ಮನೆ ಬಿಟ್ಟೇವಿ. ಮಳೆ ಜೋರು ಹತ್ತೈತ್ವಾ, ಲಗುನ ರೆಡಿಯಾಗಿ ಬಾಗಲ್ಲ ನಿಂತ್ಬಿಡ, ಹತ್ತಿಸ್ಕೊಂಡು ಹೋಗೇ ಬಿಡೋಣ. ಅಲ್ಲಿ ಭಾಳ ಹೊತ್ತು ನಿಲ್ಲೋದು ಬೇಡ ಬೇಡ, ಯಾಕಂತಂದ್ರೆ ಟೈಮ್ ಭಾಳ ಆಗೈತಿ, ಹೋಗಿ ವಾಪಸ್ ಬರಕ್ಕೆ ಮತ್ತೆ ಭಾಳ ಟೈಮ್ ಬೇಕು, ಮಳಿನೂ ಜೋರು ಹತ್ತೈತೆ ಅದಕ್ಕೆ.
ಅಯ್ಯೋ ಒಳಗೂ ಬರಂಗಿಲ್ಲಣ್ಣ. ಏ ಒಂದು 5 ನಿಮಿಷ ಭಾಳ ಹೊತ್ತು ಮಾಡಂಗಿಲ್ಲ.
ಹ್ಞೂ ಬೇಡ, ಬಿಲ್ಕುಲ್ ಬೇಡ, ಯಾಕಂತಂದ್ರೆ ಲೇಟ್ ಆಕೈತೆ, ಅರ್ಥ ಮಾಡ್ಕೋ. ಮನೆಗೆ ಮತ್ತೆ ಬರ್ಬೋದು. ಹಿಂಗೆ ನೀನು ಕರ್ಕೊಂಡವ್ರ ಗಾಡಿ ಹತ್ತಿಸ್ಕೊಂಡು, ಗಾಡಿ ಅಂತ ಯಾರೂ ಇಳಂಗೇ ಇಲ್ಲ, ನಾವು ಹತ್ತಿಸ್ಕೊಂಡವ್ರ ರೈಟ.
ಅಯ್ಯಪ್ಪ ಹಾಂ ಆತು ಬಂದ್ರೆ ಬರಂಗಾರ. ಎಲ್ಲದಿರಿ ಈಗ?
ಈಗ ಧಾರವಾಡ ಬಿಟ್ಟೇವಿ, ಇನ್ನೊಂದು 20 ನಿಮಿಷ ನಿಮ್ಮ ಮನ್ಯಾಗ ಇರ್ತ ನೋಡು.
ಹ್ಞೂ ಆಯ್ತು ಬರಂಗ.
ರೆಡಿ ಇದ್ದಿಲ್ಲೋ ನೀ? ರೆಡಿ ಆಗಿಲ್ಲೋ?
ಹ್ಞೂ ಪಾ, ನಾ ರೆಡಿನ ಅದೇನಿ.
ಹ್ಞೂ ಸರಿ ಸರಿ ಆಯಿತು, ಇಡ್ಲಂಗಾರ.
ಹಾಂ ಅಣ್ಣ ಸರಿ. ಅಯ್ಯೋ ಅಣ್ಣ ನೋಡಿದ್ರೆ ಬಿಟ್ಟ ಅಂತ ನಮ್ಮ ಅವ್ವ ಎತ್ತ ಹೋದ್ಲಿಕ್ಕಿ ಏನು ಮಾರಾಯ, ಹೇಳೋದಿಲ್ಲ ಕೇಳೋದಿಲ್ಲ, ಎತ್ತರ ಹೋಗ್ಬಿಡ್ತಾಳ ನೋಡ. ಯಮ್ಮ ಎಲ್ಲಿ ಹೋದ್ಲಿ ಬೇ ಅವ್ವ? ನಿಮ್ಮವ್ವ ಪಡಾಳಿ ಹಾರಿಸ್ಕೊಂತ ಎಲ್ಲರ ಹೋಗಿದ್ದ. ತಮ್ಮ ನಿನ್ ಕಳಸ್, ಶಾಂತವನ್ ಮನೆಗೆ ಹೋಗಿದ್ದಾಳೆ, ಕರಿ ಕಳಸಕಿನ. ಆಕಿಗೆ ಮನಿ ಬಾಳೆವು ಚಿಂತೆ ಇಲ್ಲ ಆಕಿಗೆ. ಏ ತಮ್ಮನಿ, ಏ ತಮ್ಮನಿ. ಇಲ್ಲ ಅವ್ವ ಅಲ್ಲಿ ಶಾಂತ ದೊಡ್ಡ ಮನೆಗೆ ಹೋಗ ಅಂತ ಕರ್ದ್ರು ಅರ್ಜೆಂಟ್, ನಿಮ್ಮ ಮಾವುಗಳು ಬಿಟ್ರಂತ ಮನಿ. ಯವ್ವ ಬೈತಾರಿನವರು, ಲಗುನ ಹೋಗ, ನಾವು ರೆಡಿ ಇರ್ಬೇಕ, ನಮ್ದೆಲ್ಲ ರೆಡಿ ಆಗೈತಿ. ಅವ್ವ ಇಲ್ಲಂದ್ರೆ ಹೆಂಗಿಲ್ಲ, ಹೋಗ ಕರೆದ್ಬಿಡ್ಕ ಲಗುನ ಹೋಗಿ.
ಆತು, ಕರ್ದಕ್ಕೆ ಕರ್ದವ ಓಡ್ ಬರ್ತಾನೆ.
ಉಫ್. ಅಲ್ಲ ಎಲ್ಲರ ಹೋಗೋ ಹೊತ್ನಾಗ ಹೇಳಿ ಹೋಗ್ಬೇಕು ಕೇಳಿ ಹೋಗ್ಬೇಕು, ಇಲ್ಲೇ ಇಲ್ಲ ಮಗ ಹಂಗೆ ಹೋಗ್ಬಿಡ್ತಾಳ ನೋಡತ್ತಾಗ. ಯವ್ವ ಊರಿಗೆ ಹೊಂಟಿಯ? ನನ್ನ ಮಲ್ಕಟ್ನ್ಯಾಗ 100 ರೂಪಾಯಿ ಅದ ಕೊಡ್ತೇನೆ ಬಾಯ್, ಎದಕ್ಕರ ಖರ್ಚಿಗೆ ಬೇಕಾಗ್ತಾವ ನಿನಗೆ. ಯಮ್ಮ ಬ್ಯಾಡ್ ಬೇ, ಅವು ಕೊಟ್ಟ ತಗೋ, ನನ್ನ ಕಡೆನೂ ಅದಾವ. ಸುಳ್ಳ ನಿನ್ನೂ ಖರ್ಚಿಗೆ ಅಂತ ಇಟ್ಕೊಂಡಿರ್ತೀಯ ನೀ, ಗುಳಿಗೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ನನಗೆ ಯಾಕೆ ಕೊಡ್ತಿ? ಬೇಡ, ನನ್ನ ಕಡೆ ಅದಾವ ತಗೋ. ಹಂಗೆ ಅನ್ಬಾರ್ದು, ಹಿಡಿಯವ 100 ರೂಪಾಯಿ ಹಿಡಿ, ಎದಕ್ಕಾರ ಬೇಕಾಕಾವು ತಗೋ.
ಅಯ್ಯೋ ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು.
ಏ ಕುನಿ ಬ್ಯಾಡ್ಲಾ, ಎಂದ್ರ ಕಂಡಿ ಇಲ್ಲ, ತನ್ನದ ನಿಲ್ಲ. ಪಾಪ ಹಂಗ್ಯಾಕೆ ಮಾಡ್ತಿ ಬಿಡ್ಲಾ ಹುಡುಗಗೆ? ನಿನ್ನೆ ನೋಡು ಹೋಗೋ ಟೈಮಿಗೆ ಎಲ್ಲರ ಹೋಗಿ ಕುಂತ್ ಬಿಡ್ತೀಯ ಅತ್ತಾಕ ಪಟಾಳಿ ಹಾರ್ಸ್ಕೊಂತ. ಅಜ್ಜ ಅಮ್ಮ ಬೈಯೋದು ಸುಳ್ಳ ಅಲ್ಲಿ ನಿನಗೆ. ಹ್ಞೂ ಹೌದಾ, ಇಟ್ಟು ದಿನ ನಿಮ್ಮ ಅಮ್ಮ ಅಟ್ಟ ಇದ್ಲ, ನೀನು ಚಲೋ ಆದಿ. ಗಾಡಿ ಬಂತು ತನ್ನಾಗ ಹತ್ತೀನಿ.
ಹಾಂ ಇಲ್ಲೇ ಬಂದು ನಿಂತಾರ ಚಲೋ ಆತು, ಯಾರು ಇಳಿಬೇಡ್ರಿ, ಆಕಿನ ಹತ್ಬಿಡು. ಏ ಪೂಜಾ, ಗಾಡಿ ಹತ್ಬಿಟ್ಟು ನೀನು, ಯಾರು ಇಳಿಯಂಗಿಲ್ಲ, ಸುಳ್ಳ ಮಳಿ ಭಾಳ ಐತಿ.
ಏ ಶಶಿ, ನೋಡಿ ಮಣ್ಣಾನ ಯಾರು ಇಳಿಬ್ಯಾಡ್ರಿ ಕಾರಿಂದ ಅಂತ ಹೇಳಿ ಮಳಿ ಬರಾತತಿ, ಹೆಂಗೆ ಇಳ್ದ ಹೋಗ್ಬಿಟ್ಟ.
ಹ್ಞೂ ಹಂಗೆ ಹೆಂಗೆ ಹತ್ತಿಸ್ಕೋದಂತ ಹೇಳಿದ್ರೆ ಬಿಡ್ರಿ, ನೀವೇ ಯಾಕೆ ಹಂಗೆ ತಿಕ್ಕೋತೀರಿ? ಅಣ್ಣ ಲಘು ಹತ್ತಿಸ್ಕೊಂಡ್ ಬಾ. ಯಪ್ಪ ಸಿದ್ಧಾರ್ಥ ಆರಾಮ? ಯಾಕೆ ಇಳ್ಯಾಕೆ ಹೋದಿಪ್ಪ? ಮಳಿ ಹಚ್ಚ ಕಟ್ಟಾತತಿ, ಎಲ್ಲ ಕುಂಡಿರ್ಬೇಕಲ್ಲ. ನಾನಾ ಪೂಜೆ ಹತ್ತಿಸ್ತಿದ್ದೆ.
ಇಲ್ರಿಪ್ಪ, ತೀರಾ ಹಂಗೆ ಇಳಿದ ಹತ್ತಿಸ್ಕೊಂಡು ಹೋಗೋದು ಹೆಂಗಂತ ನಾನು ಇಳಿದೆ. ಇರ್ಲಿ ತಗೋರಿ. ಪೂಜಾ ಬಾ, ಹತ್ ಬಾ.
ಯಪ್ಪ ಇಂಥ ಮಳ್ಯಾಕ ತೋರ್ಸ್ಕೋತಿ ನೀನು? ಲಘು ಹತ್ ಪೂಜಾ, ನಮ್ಮ ಹುಡುಗ ತೋರ್ಸ್ಕೋದತ್ ಮತ್ತೆ. ಒಗಾತಿಪ್ಪ, ಒಗಾತಿಂದ ಹೋಗಿ ಒಗಾತಿಂದ ಬರ್ರೆ.
ಸಿದ್ಧಾರ್ಥ ಬಾಬಾ ತೋರ್ಸ್ಕೊತಿಪ್ಪ ಮಳ್ಯಾಗ, ಅವ್ರು ಛತ್ರಿ ಹಿಡ್ಕೊಂಡು ನಿಂತಾರ, ನೀ ಹಂಗ ನಿಂತಿ. ಹತ್ತ ಲಘುನ ಗಾಡಿ. ಹ್ಞೂ ಹ್ಞೂ ರೀ, ಹ್ಞೂ ರೀ, ಹತ್ತೇನೆ.
ಛೇ, ಇಳ್ದ ಹೋದ ಆಕಿ ಸಂಬಂಧ. ಈಗ ಪೂಜಿನ ಸಿದ್ಧಾರ್ಥ ಬಾಜು ಕುಂಡ್ರದಂಗೆ ನೋಡ್ಕೋಬೇಕ. ಹ್ಞೂ ಹಾಂ ನಡ್ರಿ ಹಂಗಾರ. ಮಳ್ಯಾಗ ತೋರ್ಸ್ಕೋತೀರಿ ಸಿದ್ಧಾರ್ಥರು, ನೀವು ಹೇಳಿ ಕೇಳಂಗಿಲ್ಲ. ನಡ್ರಿ ಹತ್ರಿ. ಹೋಗತ್ತಿಪ್ಪ, ಸಣ್ಣ ಹುಡುಗದಾನ ಇವ, ಒಬ್ಬ ಒಂದಿಟ್ಟು ಉಡಾಳದಾನೆ, ಭಾಳ ಭಾಡ್ಯ, ಭಾಳ ಚಾರ್ಸು ಬೀಸದಾನ. ಒಂದಿಟ್ಟು ನೋಡ್ಕೊಂತೀರಪ್ಪ ಸಿದ್ಧಾರ್ಥ. ಎಲ್ಲಾರ ನೀರು ಕಂಡಾತ್ಲೆ ಮಜ್ಜಿಗೆ ಬಿಡ್ತೈತಿದ, ಈ ಶಾಡಕದು ಬರಲ್ಲ ಅದಕ್ಕೆ ಅದಕ್ಕೆ.
ನೀವೇನು ತಲೆಗೆಡ್ಸ್ಕೋಬೇಡ್ರಿ ಅತ್ತೀರ, ನಾ ಹೋಗಿ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತೀನಿ. ತಮ್ಮಣ್ಣಿ ಬಾ ನನ್ನ ಜೊತೆ, ನಡ್ರಿ ಗಾಡಿ ಹತ್ತು ಬರ್ರಿ, ಬ್ಯಾಗ್ ಕೊಡ್ರಿ ಅವ್ನು.
ನಾನು ಹೊಂಟಿ ಮಾವನ ಎಲ್ಲಿ ಕುಂಡ್ರಲಿ?
ಆಹಾ, ಈ ಹುಡುಗನ ಬಾಯಾಗ ಮಾವ ಅಂತ ಕೇಳಕ್ಕದು ಎಷ್ಟು ಖುಷಿ ಆಯ್ತಪ್ಪ.
ಹಾಂ ಏನ್ರ ಅಂದ್ರ?
ಏನಿಲ್ಲ, ಲೇಟ್ ಆಕೈತೆ ಪೂಜಾ, ಹತ್ತದ ಲಘು ಗಾಡಿ ಹತ್ತು.
ಏ ಸಿಂಚನ ಅದಾಳ, ವರುಣ್ ಅದಾನ, ಸಿದ್ಧಾಂತ, ಶಶಿ ಹೆಂಗದೀವ? ಆರಾಮದಿರ ಎಲ್ಲಾರು? ಹ್ಞೂ ಅಂಟಿ, ನಾವು ಆರಾಮದಿರಿ. ಮಳಿ ಹತ್ತಿದ್ರಲ್ಲಕ್ಕೂ ಹತ್ತಸ್ರಿ, ಆಮೇಲೆ ಮಾತಾಡೋಣಂತ ಬಂದ್ಮೇಲೆ ಸಂಜಿಕ್. ಆಯ್ತು ತಗೋರೋ, ಹತ್ರಿ.
ಅಯ್ಯೋ, ಇಲ್ಲಿ ನಾ ಎಲ್ಲಿ ಕುಂಡ್ರುದು?
ಇಲ್ಲಿ ಬಾ ಅಪ್ಪ, ಇಲ್ಲಿ ಕುಂಡ್ರ ಬಾ, ಇಲ್ಲಿ ಬಾ ಇಲ್ಲಿ. ಹಾಂ.
ಪೂಜಾ, ನೀ ಇಲ್ಲೇ ಕುಂಡ್ರ ಮುಂದೆ.
ಇಲ್ಲ ಸಿದ್ಧಾರ್ಥ, ನಂಗೆ ವಾಮಿಟ್ ಆಗ್ತೈತಿ, ನಂಗೆ ಮುಂದೆ ಕುಂಡಿರ್ಬೇಕು, <clears throat> ಹಿಂದಾಗಂಗಿಲ್ಲ. ಪೂಜೆ ನೀ ಹಿಂದೆ ಹೋಗ್ಬಿಡು.
ಈ ಚೊಬಕ್ಕಿ. ಹಾಂ ಸರಿ ಆಯ್ತು ರೀ ಅತ್ತೀರ, ನೀವು ಹುಷಾರಿಗೆ ಹೋರಿ, ನಾವು ಹೋಗಿ ಬರ್ತೇವೆ ರೀ. ಅಲ್ಲಿ ನೆಟ್ವರ್ಕ್ ಸಿಗಂಗಿಲ್ಲ ರೀ, ಫೋನ್ ಹತ್ತಲಿಲ್ಲ ಅಂತ ಗಾಬರಿದು ಆಗ್ಬೇಡ್ರಿ, ನಾವೇ ನೆಟ್ವರ್ಕ್ ಸಿಕ್ಕಲ್ಲಿ ಹಚ್ತೇವಂತ.
ಆತಪ್ಪ, ಆರಾಮ್ ಹೋಗಿ ಆರಾಮ್ ಬರ್ರಿ ಹಂಗಾರ.
ಹ್ಞೂ ಆಯ್ತು ತಗೋರಿ. ಹ್ಞೂ ಎಲ್ಲಾರು ಕುಂತ್ರ ಗಾಡಿ ಚಾಲೂ ಮಾಡೋಣ ಹಂಗಾರಿನ.
ಏ ಮಾಡ್ರಿ ಮಾಡ್ರಿ, ನಾವು ಊರಿಗೆ ಹೊಂಟೇವ, ನಾವು ಊರಿಗೆ ಹೊಂಟೇವ, ನಾವು ಊರಿಗೆ ಹೊಂಟೇವ.
ಹ್ಞೂ ಆರಾಮ ಆರಾಮ, ಹೋಗ್ಬರ್ರಿ ಹೋಗ್ಬರ್ರಿ.
ಅಂದಂಗೆ ಸಿಂಚನ, ನಿನಗೆ ವಾಮಿಟ್ ಆಕೈತಂದಿಲ್ಲ, ಟ್ಯಾಬ್ಲೆಟ್ ಅದಾವ ತೊಗೊಂಬಿಡು.
ವಾಮಿಟ್ ಟ್ಯಾಬ್ಲೆಟ್ ನಾನು ತೊಗೊಂಡೀನಿ ರೀ ಆಲ್ರೆಡಿ. ಈಗೇನು ಬೇಡ, ನೋಡೋಣ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ತಗೋತೇನಂತ.
ಓ ತೊಗೊಂಡಿರ? ಹ್ಞೂ, ಹಂಗೇನ್ರ ಆಕತ್ರ ಹೇಳ್ರಿ, ಗಾಡಿ ತರ್ಬಿಸ್ತೇವಂತ. ಮತ್ತೆ ಯಾರಿಗಾರ ವಾಮಿಟ್ ಎಲ್ಲರ ಆಗ್ತದನ್ನ ಹೇಳ್ರಿ, ಈಗ ಟ್ಯಾಬ್ಲೆಟ್ಸ್ ಕೊಡ್ತೇವಂತೆ.
ನಮ್ಮ ಆಗುಲ್ರಿ.
ಪೂಜಾ, ನಿಮ್ಮ ತಮ್ಮ ಭಾಳ ಕ್ಯೂಟ್ ಅದಾನ್ ಬಿಡು. ಅವ್ನಿಗೆ ಎಷ್ಟು ಖುಷಿ ಆಗೈತೆ ನೋಡ ಇವತ್ತು ಅಡ್ಡಾಡಕ್ಕೆ ಹೋಗ್ಬಿಟ್ಟಿದ್ದು. ಹೂರಿ ವೈನಿ, ನಾವು ಹಿಂಗೆಲ್ಲ ಎಂದೂ ಹೋಗಿಲ್ಲಲ್ಲ, ಕಾರ್ನಾಗ ಅವ್ನು ಖುಷಿ ಆಗ್ಬಿಟ್ಟೈತಿ. ಅವ ತಾನಾಗಿ ನಾನೇ ಬರ್ತೀನಂತ ಅಂದ. ಹಿಂಗಾಗಿ ಅವನು ಕರ್ಕೊಂಡು ಹೋಗುವ ಹಂಗಾರ ಅವನು ಅಂತಂದ್ಲ, ಹಿಂಗಾಗಿ ಕರ್ಕೊಂಬಂದೆ.
ಚಲೋ ಆಯ್ತು ಅವನು ಕರ್ಕೊಂಬಂದಿದ್ದ. ನನಗೆ ಐಡಿಯಾನೇ ಇಲ್ಲ ಅವನು ಕರಿಬೇಕನ್ನೋದು. ಅವ ಬರ್ತೇನೆ ಅಂದ್ರೆ ಚಲೋ ಆಯ್ತು. ಒಬ್ಬ ಸಣ್ಣ ಹುಡುಗಿದ್ರೆ ಮಜಾ ಬರ್ತೈತೆ, ಒಂದು ಸ್ವಲ್ಪ ಟೈಮ್ ಪಾಸರ ಆಕೈತಿ. ಹ್ಞೂ, ನಿನಗೆ ಯಾರಿದ್ರೆ ಮಜಾ ಬರ್ತಂತ ನನಗೆ ಗೊತ್ತಿಲ್ಲ.
ಪೂಜಾ, ನೀವು ಪಾಪ ಎಲ್ಲೂ ಹೋಗುದಿಲ್ಲಲ್ಲ ಅಡ್ಡಾಡಕ, ಅದಕ್ಕೆ ನಿಮ್ಮ ತಮ್ಮಕ್ಕೆ ಭಾಳ ಖುಷಿ ಆಗ್ಬಿಟ್ಟೈತಿ. ಎಲ್ಲರ ಕರ್ಕೊಂಡು ಹೋಗಿದ್ರ ಅವು ಇದೆಲ್ಲ ಕಾಮನ್ ಅನಿಸ್ತಿತ್ತ. ಈಗ ನಮ್ಮನ್ನ ನೋಡು, ನಮ್ಗೇನು ಅನ್ಸೋದೇ ಇಲ್ಲ, ಯಾಕಂತಂದ್ರೆ ನಾವು ಪದೇ ಪದೇ ಹಿಂಗೆ ಹೋಗೇ ಹೋಗ್ತೇವಲ್ಲ.
ಹೌದು ಬಿಡ್ರಿ, ನಿಮಗೇನು ಅನ್ಸಂಗಿಲ್ಲ. ನೀವು ದಿನ ಹಿಂಗೆ ಅಡ್ಡಾಡೋರಲ್ಲ ಫ್ರೆಂಡ್ಸ್ ಜೊತೆ ಪಾಪ. ಹ್ಞೂ, ಇದ್ರ ಮಜಾ ನಿಮಗೆಲ್ಲಿ ಗೊತ್ತಾಗ್ಬೇಕು ಅಲ್ಲ?
ಅದ್ರಾಗ ಏನು ಬಿಡ್ರಿ, ಸಿಂಚನ ಹೇಳೋದಕ್ಕೆ ಬರಬರ ಐತಿ. ನೀವು ಯಾವಾಗ ಹೋಗ್ತೀರಿ ಸಿಂಚನ, ನಿಮ್ಗೆ ದೇವ್ರ ಅನುಕೂಲ ಕೊಟ್ಟಾನ, ನಮಗೆ ದೇವ್ರ ಅನುಕೂಲ ಕೊಟ್ಟಿಲ್ಲ. ಆದ್ರೆ ನಾವು ಮಜಾ ಮಾಡಂಗಿಲ್ಲ ಅಂತ ಯಾರು ಹೇಳೋರು? ನಮಗೂ ಬಸ್ ಫ್ರೀ ಐತಿ, ನಾವು ನಮ್ಮ ದೊಡಗಳು, ನಮ್ಮ ಶಾಂತ ದೊಡಗಳು ಎಲ್ಲರೂ ಕೂಡಿ ಅಲ್ಲಿ ಇಲ್ಲಿ ಹೋಗಿರ್ತೀವಿ ಗುಡಿ ಗುಂಡಾರ. ನಾವು ಬೇಕಾದಂಗೆ ಮಜಾ ಮಾಡಿ ಬರ್ತೇವ. ಮಜಾ ದೇವರು ರೊಕ್ಕದಾಗ ಇಟ್ಟಿಲ್ಲ, ಎಲ್ಲದ್ರಾಗೂ ಇಟ್ಟಾನ. ಹ್ಞೂ ಹೌದೌದು, ನಿನಗಿದೆಲ್ಲ ಗೊತ್ತಿಲ್ಲಲ್ಲ, ಅದಕ್ಕೆ ಇದ್ರ ಮಜಾ ನಿನಗೆ ಗೊತ್ತಿಲ್ಲ, ಅದ ನಿನಗೆ ಅಷ್ಟ ಸಂತೋಷ ಅನಿಸ್ತದೆ. ಇವತ್ತು ಹೋಗಿ ಬರ್ತೀಯಲ್ಲ, ಗೊತ್ತಾಕೈತಿ ನೀನೇ ನೋಡಿ ನಾವು ಹೆಂಗೆ ಎಂಜಾಯ್ ಮಾಡ್ತೀವಿ ಅಂತೇಳಿ.
ಅಯ್ಯೋ ಸಿಂಚನ ಅವ್ರೆ, ಹೋಗ್ಲಿ ಬಿಡ್ರಿ, ಇದ್ರೊಳಗೆ ಏನೈತಿ? ಈಗ ನಾವೆಲ್ಲರೂ ಒಂದ, ನೀವು ಹೆಚ್ಚು ನಾವು ಕಮ್ಮಿ ಅಂತ ಯಾರೂ ಜಗಳ ಆಡೋಂಗಿಲ್ಲ. ಅಣ್ಣ, ಮಸ್ತ್ ಬಗ್ಗೆ ಹೋಟೆಲ್ ನೋಡಿ ಗಾಡಿ ಇಳಿಸು, ಮಸ್ತ್ ಮಳೆ ಬರತೈತಿ, ಒಂದು ಬಿಸಿ ಬಿಸಿ ಚಾ ಬಜ್ಜಿ ತಿನ್ನೋಣಂತ. ಅಲ್ಲಿ ಗಾಡಿ ಹತ್ತಿನ 2 ತಾಸಾಗಿಲ್ಲ, ಅಟ್ಲಗು ಚಾ ಬೇಕತ್ತ? ಅಲ್ಲಣ್ಣ, ಮಜಾ ಬರ್ತದೆ, ತಣ್ಣಗಾತೈತಿ ನೋಡಿ. ನೀನು ಡ್ರೈವಿಂಗ್ ಮಾಡತ್ತಿ, ಮತ್ತೆ ನಿದ್ದಿಗಿದ್ದಿ ಬಂದ್ರೆ ಯಾರು ಹೆಟ್ಗಿದ್ದಿಪ್ಪ. ಅದಕ್ಕೆ ಒಂದು ಕಪ್ ಚಾ ಕುಡಿದ್ಬಿಡ, ತಲೆಗೆ ಏರ್ತಂದ್ರೆ ಬೆಚ್ಚಗಾಕಿ ಮತ್ತೆ ಗಾಡಿ ಓಡಿಸ್ತಿ ಅಂತ. ನನಗೇನು ಆರಾಮದೇನಪ್ಪ, ಆತು ಚಾಲೋ ಕುಡಿಸ್ತೇನೆ ಗಪ್.
ಸಿದ್ಧಾಂತರ, ನಮ್ಮ ಅವ್ವಾರಿ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ಕಟ್ಟು ಕಳ್ಸ, ಬಿಸಿ ಬಿಸಿ ಈಗ ಬೆಳಗ್ಗೆ ಹಚ್ಚಿದ್ದು ತಿಂತಿರ್ನ ತಗೋರಿ, ನನ್ನ ಬ್ಯಾಗ್ನಾಗ ಅದಾವ. ಏನು ಬೆಳ್ಳುಳ್ಳಿ ಚುಮ್ಮರಿನ? ಏನು ಪೂಜಾ, ಇಂಥ ಟ್ರಿಪ್ಪಿಗೆ ಅಂಥವು ಯಾರು ಕಟ್ಕೊಂಬರ್ತಾರನೆ?
ಯಾಕೆ ಕಟ್ಕೊಂಬರಂಗಿಲ್ಲ ಸಿಂಚನ? ಬೆಳ್ಳುಳ್ಳಿ ಚುಮ್ಮರಿ ರುಚಿ ನಿನ್ಗೇನು ಗೊತ್ತೈತಿ? ಇಂಥ ಮಳ್ಯಾಗ ಮಸ್ತ್ ಬಕ್ಕಿ ಬೆಳ್ಳುಳ್ಳಿ ಚುಮ್ಮರಿ ತಿನ್ಕೋತ ಅಡ್ಡಾಡ್ರೆ ಅದ್ರ ಮಜಾನ ಬೇರೆ. ಬರೋಬ್ಬರ್ ಹೇಳಿದ್ರು ನೋಡ್ರಿ ಮಾವರ, ಇಂಥ ಮಳ್ಯಾಗ ಬೆಳ್ಳುಳ್ಳಿ ಚುಮ್ಮರಿ ತಿನ್ಕೊಂತ ಗಾಡ್ಯಾಗ ಹೋದ್ರ ಆಹಾ. ತೆಗೀರಿ, ಯಾರ ಪೂಜಾಕ ಕೊಡ್ರಿ, ಲಗುನ ಕೊಡ್ರಿ, ತಿಂದು ಬಿಡ್ತೇನೆ. ಆಹಾ, ಶೇಂಗಾ ಬೆಳ್ಳುಳ್ಳಿ ಚುಮ್ಮರಿ ಆ ಸ್ಮೆಲ್ಲು ಈ ಮಳಿಗೆ ಮಸ್ತ್ ಇರ್ತೈತಿ. ಈಗ ಬೆಳ್ಳುಳ್ಳಿ ಚುಮ್ಮರಿ ತಿನ್ಕೊಂತ ಅಲ್ಲಿ ಒಂದು ಕಪ್ ಚಾ ಕುಡಿದಂದ್ರೆ ಮಜಾ ಬರ್ತೈತೆ ಹಂಗೆ.
<laughs> ಆಯ್ತು ತಡ್ರಿ, ನನ್ನ ಬ್ಯಾಗ್ನಾಗ ನಾ ಕೊಡ್ತೀನಂತ. ಅಯ್ಯೋ, ನೀವು ಬೆಳ್ಳುಳ್ಳಿ ಚುಮ್ಮರಿ ತೆಗಿಬೇಡ್ರಿ, ನಂಗೆ ಅದ್ರ ವಾಸನೆ ಕಂಡ್ರೆ ಆಗಂಗಿಲ್ಲ, ಮತ್ತು ನನಗೆ ವಾಮಿಟ್ ಜಾಸ್ತಿ ಆಗ್ತೈತಿ.
ಅಲ್ಲಿ ನೀ ಯಾವಾಗಿಂದ ವಾಮಿಟ್ ಮಾಡ್ಕೊಳಕತ್ತಿ? ವಾಮಿಟ್ ವಾಮಿಟ್ ಅನ್ನಕತ್ತಿ ನೀನು. ನಾವು ಜರ್ನಿ ಗೊತ್ತಾಗ ಯಾವಾಗೂ ವಾಮಿಟ್ ಮಾಡ್ಕೊಳ್ತಿದ್ದಿಲ್ಲಲ್ಲ ನೀನು.
ಆ ನಿನಗೆಲ್ಲಿ ಗೊತ್ತೈತಿ? ನೀ ಎಲ್ಲ ಮುಂದೆ ಮುಂದೆ ಡ್ರೈವರ್ ಸೀಟ್ನಾಗ ಕುಂತಿರ್ತಿದ್ದಿ. ನಿನಗೆ ನಾವು ವಾಮಿಟ್ ಮಾಡೋದು ಎಲ್ಲಿ ಗೊತ್ತಿರ್ಬೇಕ? ನನಗೆ ವಾಮಿಟ್ ಆಕೈತಿ. <coughs> ಗುಳಿಗೆ ತೊಗೊಂಡು ಬಂದೆ ನಮ್ಮ ಮನೆಯಿಂದ.
ಏನಪ್ಪ.
ಹೋಗ್ಲಿ ಬಿಡ್ರಿ, ಈಗ ವಾಮಿಟ್ ಆದ್ರೆ ಈಗ ಬೆಳ್ಳುಳ್ಳಿ ಚುಮ್ಮರಿ ತಿನ್ಬೇಡ್ರಿ. ಅಣ್ಣ, ಎಲ್ಲರ ಒಂದ್ ಕಡೆ ಚಾ ಅಂಗಡಿ ಇದ್ದಲ್ಲೇ ಗಾಡಿ ನಿಲ್ಸು, ಅಲ್ಲೇ ಬಜ್ಜಿ ತಿನ್ನೋನು, ಬೆಳ್ಳುಳ್ಳಿ ಚುಮ್ಮರಿ ತಿನ್ನೋನು. ಬೇಕಾದವ್ರು ತಿನ್ರ, ವಾಮಿಟ್ ಆಗೋರು ತಿನ್ಬೇಡ್ರಿ. ನನಗಂತೂ ಇಷ್ಟ, ನಾ ತಿಂತೇನೆ. ಪೂಜಾ, ನನಗೆ ಕೊಡಿ, ನಾ ಆಮೇಲೆ ತಿಂತೇನೆ. ಒಂದ್ ಕಡೆ ಗಾಡಿ ನಿಲ್ಸು, ತಿಂದು ಆಮೇಲೆ ಮತ್ತೆ ಗಾಡಿ ಹತ್ತೋಣಂತ. ಅವ್ವ, ಎಷ್ಟು ಚಂದ ಐತಿ ಇಲ್ಲೇ, ಮಸ್ತ್ ಐತಿ. ಅವ್ವ, ನೋಡ್ರಿ ಇಲ್ಲಿ ಎಷ್ಟು ಚಂದ ಮಂಜು ಬಂದೈತಿ.
ಓಹೋ ತಮನಿ, ನಿನಗೆ ಖುಷಿ ಆತಾ? ಇನ್ನೂ ಒಣ್ ಮುಂದೆ ಮಸ್ತ್ ಮಸ್ತ್ ಜಾಗ ಅದಾವ, ನಿಂಗೆಲ್ಲ ತೋರಿಸ್ತೇನೆ, ನೋಡ್ಕೊಂತ ಕುಂಡ್ರಲ್ಲ ಕಿನ್ಗ್ಯಾಗ.
ಹ್ಞೂ ತಮನಿ, ಇನ್ನು ಮಸ್ತ್ ಮಸ್ತ್ ಪ್ಲೇಸ್ ತೋರಿಸ್ತೇನೆ, ಖುಷಿ ಆಗ್ಬಿಡ್ಬೇಕು ನೀ ಇವತ್ತು.
ಹ್ಞೂ ಮಾವ.
ಯಾಕನ್ನ ಕನ್ನಡಿ ಸರಿ ಇಲ್ಲ ಹಿಂದಿಂದ, ಇನ್ನ ಕರೆಕ್ಟಾಗಿ ಕಾಣುವಂಗೆ ಮಾಡ್ಕೋ. ಸಿದ್ಧಾರ್ಥ, ಏನಿಂದ ಕನ್ನಡಿ ಹಿಂದಿಂದು ಗಾಡಿ ಕಾಣುವತ್ತಂಗ, ಅದಕ್ಕೆ ಸರಿ ಮಾಡ್ಕೊಳತ್ತೀನಿ. ಅಯ್ಯೋ, ನಾ ಏನಂದ? ನಾನು ಅದ್ನಾನಿ ಹಿಂದಿಂದು ಚಂದ ನನ್ನ ಗಾಡಿ ಕಾಣ್ಲಿ ಅಂತ ಸರಿ ಮಾಡ್ಕೊಂಡು ಅಂತ ಗೊತ್ತೈತಿ. ಅಲ್ಲಿ ನೋಡ, ಶಶಿ ಕಾಣತ್ತಾಳ ಅದ್ರಾಗ, ಗಾಡಿ ಕಾಣತೇ ಇಲ್ಲ ನೋಡು ಕನ್ನಡ್ಯಾಗ. ಸಿದ್ಧಾರ್ಥ, ನನಗೆಲ್ಲ ಬರಬ್ಬರ್ ಕಾಣತೈತಿ, ನೀ ತಣ್ಣಗ ಕುಂಡ್ರ.
ಸುಮ್ಮನೆ ಇರ್ ಸಿದ್ಧಾಂತ, ಇದಕ್ಕೆ ಕಾಡ್ದಿ ಅಣ್ಣನೇ? ಈ ಸಿದ್ಧಾರ್ಥ ಯಾಕೆ ನಾ ಕನ್ನಡ ಕಾಣೋಂಗಿಟ್ಕೊಂತ ಮಾಡ್ತೇನೆ ರಪ್ಪ ನಿನಗೆ. ತಮ್ಮನಿ, ನೀವು ಒಂಚೂರು ಈ ಕಡೆ ಬಾಪ, ಯಾಕೋ ಗಾಳಿ ಆಡುವತ್ತ, ಕಿಟಕಿ ಬಾಜು ಕುಂಡಿರ್ತಾನೆ ಒಂದು 10 ನಿಮಿಷ, ಆಮೇಲೆ ಕುಂಡ್ರಂತೆ ಈ ಕಡೆ.
ಮಾಮ, ಇನ್ನೊಂದು ನೋಡ್ ತೋರಿಸ್ತೇನಂದ, ಇಲ್ಲೇ ಕುಂಡ್ರಕ್ಕಿನಿ, ಅಲ್ಲೇ ಕುಂಡ್ರ.
ನಮ್ಮ ಅಪ್ಪ ಶಾನೆ ಅಲ್ಲ, ಬಾಪ, ಒಂದು 10 ನಿಮಿಷ ಬಾ ಆ ಕಡೆ ಕುಂಡಿರ್ತೇನೆ.
10 ನಿಮಿಷ.
ಹೂಲಾ.
ಅಯ್ಯೋ ಅಣ್ಣ, ಮತ್ತೆ ಸರಿ ಮಾಡ್ಕೋತೀಯ ನೋಡು.
ತನ್ನ ಕುಂಡ್ರ ಸಿದ್ಧಾಂತ, ಎಟ್ಟು ವಟ ವಟ ಅಂತೀಯ ತಡೆ.
ಆ ಕಡೆ ಸರ್ದ್ಕೊಂಡಿರ್ತೀಯ, ಮಾಡ್ತೇನೆ ಕಪ್ ನಿನಗೆ.
ಕತಿ ಮುಂದೆ ಭಾರಿ ಐತಿ, ಇನ್ನು ಮಜ್ಜಾ ಆಗೋದೈತಿ. ಅಂಬಲಿ ಫಾಲ್ಸ್ಗೆ ಹೋದ್ಮೇಲೆ ನಿಮ್ಗೆ ಇಷ್ಟ ಆಗೋ ಥರ ಎಲ್ಲ ಸ್ಟೋರಿನೂ ಇದ್ರೊಳಗೆ ಐತಿ, ತಪ್ಪದೇ ನೋಡಿ. ಇನ್ನೊಂದು ವಿಡಿಯೋ ಹಾಕ್ತೇನೆ ಇವತ್ತು, ಸೊ ನೋಡಿ ಎಲ್ಲರೂ ಎಂಜಾಯ್ ಮಾಡಿರಿ.